ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತೆಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಇಪ್ಪತ್ತ ನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಿಂದ ರಾವಣನು ಬಂದು ಸೀತೆಯ ಬಳಿ ಪ್ರಲೋಭನೆಗಳನ್ನೊಡ್ಡಿ ಆಕೆಯನ್ನು ತನ್ನ ವಶಪಡಿಸಿಕೊಳ್ಳಲು ಪ್ರಯತ್ನಿಸುತ್ತಾನೆ. ಸೀತೆಯು ಆತನನ್ನು ತೃಣಮಾತ್ರವಾಗಿ ಭಾವಿಸಿ ಆತನನ್ನು ತಿರಸ್ಕರಿಸಿ ತನ್ನನ್ನು ಶ್ರೀರಾಮನಿಗೆ ಒಪ್ಪಿಸದಿದ್ದರೆ ಶ್ರೀರಾಮನ ಬಾಣಗಳಿಗೆ ಆಹುತಿಯಾಗುವೆ, ನಿನ್ನೊಂದಿಗೆ ಇಡೀ ಲಂಕೆಯು ನಾಶವಾಗುವುದು ಎನ್ನುತ್ತಾಳೆ. ಅದರಿಂದ ಕೋಪಗೊಂಡಂತಹ ರಾವಣನು ಆ ರಾಕ್ಷಸಿಯರಿಗೆ ಸೀತೆಗೆ ಹೆದರಿಸಿಯಾದರೂ ತನ್ನ ವಶಳಾಗುವಂತೆ ಮಾಡಿರಿ ಎಂದು ಹೇಳಿ ಹೋಗುತ್ತಾನೆ. ಅದರಂತೆ ಒಬ್ಬೊಬ್ಬ ರಾಕ್ಷಸಿಯು ಒಂದೊಂದು ರೀತಿಯಲ್ಲಿ ಆ ಸೀತಾಮಾತೆಯ ಬಳಿ ಬಿರುನುಡಿಗಳನ್ನು ಆಡುತ್ತಿರುವರು. ಅನಂತರ ವಿಕಾರ ಮುಖದವರು ಭಯಂಕರರು ಆದ ರಾಕ್ಷಸ ಸ್ತ್ರೀಯರು ಸೀತೆಯ ಸಮೀಪಕ್ಕೆ ಬಂದು ಪ್ರಿಯ ಮಾತನ್ನು ನುಡಿದರು. ಎಲೆ ಸೀತೆ, ಸಕಲ ಪ್ರಾಣಿಗಳಿಗೂ ಮನೋಹರಳೆ, ಏಕೆ ನೀನು ಬೆಲೆಬಾಳುವ ಹಾಸಿಗೆಯುಳ್ಳ ಅಂತಃಪುರದಲ್ಲಿ ವಾಸಿಸಲು ಒಡಂಬಡುವುದಿಲ್ಲ? ಮನುಷ್ಯ ಸ್ತ್ರೀಯಾದ ನೀನು ಮನುಷ್ಯನಿಗೆ ಭಾರ್ಯೆಯಾಗಿರುವುದನ್ನು ಗೌರವಿಸುತ್ತಿರುವೆ. ರಾಮನಿಂದ ಮನಸ್ಸನ್ನು ಹಿಂತೆಗೆದುಕೋ, ಇಲ್ಲದಿದ್ದರೆ ನೀನು ಉಳಿಯುವುದಿಲ್ಲ. ತ್ರೈಲೋಕ್ಯದ ಸಂಪತ್ತನ್ನು ಭೋಗಿಸುವ ರಾಕ್ಷಸ ರಾಜನಾದ ರಾವಣನನ್ನು ಪತಿಯಾಗಿ ಪಡೆದು ಇಷ್ಟ ಬಂದಂತೆ ವಿಹರಿಸು. ಎಲೈ ಶುಭಕರಳೆ, ದೋಷರಹಿತಳೆ, ಮನುಷ್ಯನಾದ ನೀನು ರಾಜ್ಯದಿಂದ ಓಡಿಸಲ್ಪಟ್ಟವನು, ತನ್ನ ಮನೋರಥವನ್ನು ಪಡೆಯದೆ ದೀನವಾಗಿರುವ ದೀನನಾಗಿರುವವನು ಆದ ಮನುಷ್ಯನಾದ ರಾಮನನ್ನು ಕೋರುತ್ತಿದ್ದೀಯಾ? ರಾಕ್ಷಸಿಯರ ಮಾತನ್ನು ಕೇಳಿ ಕಮಲಲೋಚನೆಯಾದ ಸೀತೆಯು ಎರಡು ಕಣ್ಣುಗಳಲ್ಲಿಯೂ ನೀರನ್ನು ತುಂಬಿ ಹೀಗೆಂದಳು: ನೀವೆಲ್ಲರೂ ಒಟ್ಟುಗೂಡಿ ಆಡುತ್ತಿರುವ ಲೋಕವಿರುದ್ಧವೂ ಪಾಪಕರವೂ ಆದ ಈ ಮಾತು ನನ್ನ ಮನಸ್ಸಿಗೆ ರುಚಿಸುತ್ತಿಲ್ಲ. ಮನುಷ್ಯ ಸ್ತ್ರೀಯು ರಾಕ್ಷಸನಿಗೆ ಭಾರ್ಯೆಯಾಗುವುದು ಯುಕ್ತವಲ್ಲ. ನೀವೆಲ್ಲರೂ ಮನಬಂದಂತೆ ನನ್ನನ್ನು ತಿಂದು ಬಿಡಿ, ನಾನು ನಿಮ್ಮ ಮಾತಿನಂತೆ ನಡೆಯಲಾರೆನು. ನನ್ನ ಪತಿಯಾದವನು ಅವನು ದೀನನಾಗಿರಲಿ ರಾಜ್ಯಹೀನನಾಗಿರಲಿ ಅವನೇ ನನ್ನ ಗುರುವು. ಸೂರ್ಯನಲ್ಲಿ ಸುವರ್ಚಲೆಯಂತೆ ಆತನಲ್ಲಿಯೇ ಸದಾಕಾಲವೂ ನಾನು ಅನುರಕ್ತಳಾಗಿರುವೆನು. ಮಹಾಭಾಗ್ಯವತಿಯಾದ ಶಚೀದೇವಿಯು ಇಂದ್ರನೊಡನೆ ಕೂಡಿ ಇರುವಂತೆಯೂ, ಅರುಂಧತಿ ದೇವಿಯು ವಸಿಷ್ಠರನ್ನು, ರೋಹಿಣಿಯು ಚಂದ್ರನನ್ನು, ಲೋಪಾಮುದ್ರೆಯು ಅಗಸ್ತ್ಯರನ್ನು, ಸುಕನ್ಯೆಯು ಚ್ಯವನ ಮಹರ್ಷಿಗಳನ್ನು, ಸಾವಿತ್ರಿಯು ಸತ್ಯವಾನನನ್ನು, ಶ್ರೀಮತಿಯು ಕಪಿಲ ಮಹರ್ಷಿಗಳನ್ನು, ಮದಯಂತಿಯು ಸೌದಾಸನನ್ನು, ಕೇಶಿನಿಯು ಸಗರ ಚಕ್ರವರ್ತಿಯನ್ನು, ಭೀಮಪುತ್ರಿಯಾದ ದಮಯಂತಿ ನಿಷಧ ರಾಜ್ಯದ ಅರಸನಾದ ನಳನನ್ನು ಪತಿಯನ್ನಾಗಿ ಅನುಸರಿಸಿದಂತೆ ನಾನು ಇಕ್ಷ್ವಾಕು ಶ್ರೇಷ್ಠನಾದ ರಾಮನನ್ನು ಪತಿಯನ್ನಾಗಿ ಅನುಸರಿಸಿರುವೆನು.
ಸೀತೆಯ ಮಾತನ್ನು ಕೇಳಿ ರಾವಣನಿಂದ ಪ್ರೇರೇಪಿಸಲ್ಪಟ್ಟ ಆ ರಾಕ್ಷಸ ಸ್ತ್ರೀಯರು ಆ ರಾಕ್ಷಸಿಯರು ಕೋಪದಿಂದ ಮೈಮರೆತು ಕ್ರೂರವಾದ ಮಾತುಗಳಿಂದ ಹೆದರಿಸುತ್ತಿದ್ದರು. ವಾನರನಾದ ಹನುಮಂತನು ಶಿಂಶುಪಾ ವೃಕ್ಷದಲ್ಲಿ ಅವಿತುಕೊಂಡು ಏನೊಂದೂ ಮಾತನಾಡದೆ ಆ ರಾಕ್ಷಸಿಯರು ಸೀತೆಯನ್ನು ಬಹಳವಾಗಿ ಬೆದರಿಸುತ್ತಿದ್ದುದನ್ನು ಕೇಳಿದನು. ನಡುಗುತ್ತಲಿದ್ದ ಆಕೆಯನ್ನು ಸುತ್ತಲೂ ಆ ರಾಕ್ಷಸಿಯರು ಬಹಳ ಕೋಪದಿಂದ ಗುಂಪು ಕಟ್ಟಿಕೊಂಡು ಹೊಳೆಯುತ್ತಿರುವ ಅವರ ಜೋಲು ತುಟಿಗಳನ್ನು ಬಹಳವಾಗಿ ಕಚ್ಚಿಕೊಂಡರು. ಒಡನೆಯೇ ಕೊಡಲಿಗಳನ್ನು ಹಿಡಿದುಕೊಂಡು ಬಹುಕೋಪದಿಂದ, ಈಕೆಯು ರಾಕ್ಷಸರಾಜನಾದ ರಾವಣನನ್ನು ಪತಿಯಾಗಿ ಪಡೆಯಲು ಯೋಗ್ಯಳಲ್ಲ ಎಂದರು. ಭಯಂಕರರಾದ ಆ ರಾಕ್ಷಸಿಯರು ಹೀಗೆ ಹೆದರಿಸುತ್ತಿರಲು ಸುಂದರ ಮುಖಿಯಾದ ಆಕೆಯು ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಆ ಶಿಂಶುಪಾ ವೃಕ್ಷದ ಬಳಿಗೆ ಬಂದಳು. ರಾಕ್ಷಸಿಯರಿಂದ ಸುತ್ತುವರಿಯಲ್ಪಟ್ಟ ವಿಶಾಲಾಕ್ಷಿಯಾದ ಸೀತೆಯು ಆ ಶಿಂಶುಪಾ ವೃಕ್ಷವನ್ನು ಸೇರಿ ದುಃಖದಿಂದ ಬಳಲಿ ಅಲ್ಲಿ ನಿಂತಳು. ಬಾಡಿ ದೀನ ಮುಖದಿಂದ ಕೂಡಿ ಕೊಳಕು ಬಟ್ಟೆಯನ್ನುಟ್ಟಿದ್ದ ಸೀತೆಯನ್ನು ರಾಕ್ಷಸಿಯರು ಸುತ್ತುಗಟ್ಟಿ ಬಹುವಾಗಿ ಭಯಪಡಿಸಿದರು. ಬಳಿಕ ಆಕೆಯನ್ನು ಕುರಿತು ಭಯಂಕರ ರೂಪಳು, ಕೋಪಿಷ್ಠಳು, ವಿಕಾರ ರೂಪಳು, ಕೃಶವಾದ ಹೊಟ್ಟೆಯುಳ್ಳವಳು ಆದ ವಿನತೆ ಎಂಬ ರಾಕ್ಷಸಿಯು ಹೀಗೆಂದಳು: ಸೀತೆ, ನೀನು ಇದುವರೆಗೆ ತೋರಿದ ಪತಿಪ್ರೇಮ ಇನ್ನು ಸಾಕು. ಎಲೈ ಮಂಗಳೇ, ಯಾವುದನ್ನೇ ಆಗಲಿ ಅತಿಯಾಗಿ ಮಾಡಿದರೆ ಅದು ವ್ಯಸನಕ್ಕೀಡು ಮಾಡುವುದು. ಮನುಷ್ಯ ಜಾತಿಗೆ ತಕ್ಕಂತೆ ನೀನು ಆಚರಿಸಿದ ನಿಯಮದಿಂದ ನಾನು ಸಂತೋಷಗೊಂಡೆ. ನಿನಗೆ ಒಳ್ಳೆಯದಾಗಲಿ. ಸೀತೆ, ನಾನು ಕೂಡ ನಿನಗೆ ಪಥ್ಯವಾದ ಮಾತನ್ನು ಹೇಳುವೆನು, ಅದರಂತೆ ಮಾಡು. ಸರ್ವ ರಾಕ್ಷಸರಿಗೆ ಒಡೆಯನು, ದೇವತೆಗಳಿಗೆ ಒಡೆಯನಾದ ಇಂದ್ರನಂತೆ ಪರಾಕ್ರಮಿಯು, ರೂಪವಂತನು, ಚತುರನು, ತ್ಯಾಗಿಯು, ಎಲ್ಲರಿಗೂ ಮನೋಹರನೂ ಆಗಿರುವ ರಾವಣನನ್ನು ಪತಿಯಾಗಿ ಪಡೆ. ದೀನನಾದ ಮನುಷ್ಯನಾದ ರಾಮನನ್ನು ತೊರೆದು ರಾವಣನನ್ನು ಆಶ್ರಯಿಸು. ಸೀತೆ, ದಿವ್ಯವಾದ ಲೇಪನಗಳನ್ನು ಹಾಕಿಕೊಂಡು ದಿವ್ಯಾಭರಣಗಳಿಂದ ಅಲಂಕೃತಳಾಗಿ ಅಗ್ನಿಗೆ ಸ್ವಾಹಾ ದೇವಿಯಂತೆ, ಇಂದ್ರನಿಗೆ ಶಚೀ ದೇವಿಯಂತೆಯೂ ಇಂದು ಮೊದಲು ಸಮಸ್ತ ಲೋಕಗಳಿಗೂ ನಾಯಕಿಯಾಗು. ಸೀತೆ, ದೀನನು ಆಯಸ್ಸು ಮುಗಿದವನು ಆದ ರಾಮನಿಂದ ನಿನಗೇನಾಗುವುದು? ನಾನು ಇಷ್ಟು ಹೇಳಿರುವೆನು. ನನ್ನ ಮಾತಿನಂತೆ ನೀನು ನಡೆಯದಿದ್ದರೆ ಈ ಕ್ಷಣದಲ್ಲಿಯೇ ನಾವೆಲ್ಲರೂ ನಿನ್ನನ್ನು ತಿಂದು ಬಿಡುವೆವು. ಜೋಲು ಮೋರೆಯವಳಾದ ವಿಕಟೆಯೆಂಬ ಮತ್ತೊಬ್ಬ ಮತ್ತೊಬ್ಬಳು ಮುಷ್ಟಿಯನ್ನು ಹಿಡಿದೆತ್ತಿ ಗರ್ಜಿಸುತ್ತಾ ಕೋಪದಿಂದ ಸೀತೆಗೆ ಇಂತೆಂದಳು: ಎಲೆ ದುಷ್ಟ ಬುದ್ಧಿಯವಳೇ, ಎಲೆ ಸೀತೆ, ಅಪ್ರಿಯವಾಗಿರುವ ನಿನ್ನ ಅನೇಕ ಮಾತುಗಳನ್ನು ಕನಿಕರದಿಂದಲೂ ಮಾರ್ತವದಿಂದಲೂ ಸಹಿಸಿದೆವು. ಹಿತವೂ ಸಮಯಕ್ಕೆ ತಕ್ಕದು ಆದ ನಮ್ಮ ಮಾತನ್ನು ನೀನು ಏಕೆ ಅಂಗೀಕರಿಸುತ್ತಿಲ್ಲ? ಎಲೆ ಸೀತೆ, ಇತರರಿಂದ ಬರಲು ಸಾಧ್ಯವಾಗದ ಈ ಸಮುದ್ರದ ದಡಕ್ಕೆ ನಿನ್ನನ್ನು ತರಲಾಗಿದೆ. ದುರ್ಭೇದ್ಯವಾದ ರಾವಣನ ಅಂತಃಪುರವನ್ನು ಹೊಕ್ಕಿರುವೆ. ರಾವಣನ ಮನೆಯಲ್ಲಿ ಬಂಧಿಸಲ್ಪಟ್ಟು ನಮ್ಮಿಂದ ರಕ್ಷಿಸಲ್ಪಡುತ್ತಿರುವ ನಿನ್ನನ್ನು ಕಾಪಾಡಲು ಸಾಕ್ಷಾತ್ ದೇವೇಂದ್ರನಿಗೂ ಸಾಧ್ಯವಿಲ್ಲ. ಸೀತೆ, ಹಿತವನ್ನು ನುಡಿಯುತ್ತಿರುವ ನನ್ನ ಮಾತಿನಂತೆ ನಡೆದುಕೋ. ಕಣ್ಣೀರು ಸುರಿಸಿದ್ದು ಸಾಕು. ಅನರ್ಥದಾಯಕವಾದ ದುಃಖವನ್ನು ತೊರೆ, ಪ್ರೀತಿಯನ್ನು ಹರ್ಷವನ್ನು ತಾಳು. ಈ ನಿತ್ಯ ದೈನ್ಯವನ್ನು ಬಿಡು. ಸೀತೆ, ರಾಕ್ಷಸ ರಾಜನೊಡನೆ ಇಷ್ಟ ಬಂದಂತೆ ರಮಿಸು. ಎಲೈ ಭೀರು, ಯೌವನವು ಅಸ್ಥಿರವೆಂಬುದನ್ನು ತಿಳಿದಿರುವೆಯಷ್ಟೇ. ನಿನಗೆ ಅದು ಕಳೆದು ಹೋಗುವ ಮುನ್ನ ಸುಖಪಡು. ಎಲೈ ಮದಯುಕ್ತವಾದ ಕಣ್ಣುಗಳುಳ್ಳವಳೆ, ರಮಣೀಯವಾದ ಉದ್ಯಾನಗಳಲ್ಲಿಯೂ ಪರ್ವತಗಳ ಉಪವನಗಳಲ್ಲಿಯೂ ರಾಕ್ಷಸ ರಾಜನೊಡನೆ ಸಂಚರಿಸು. ಎಲೆ ಸುಂದರಿ, ನಿನ್ನ ವಶದಲ್ಲಿ ಏಳು ಸಾವಿರ ಮಂದಿ ಸ್ತ್ರೀಯರು ನಿಂತಿರುವರು. ಸರ್ವ ರಾಕ್ಷಸರಿಗೂ ಒಡೆಯನಾದ ರಾವಣನನ್ನು ಪತಿಯಾಗಿ ಪಡೆದುಕೋ. ನಾನು ಹೇಳಿದ ಮಾತನ್ನು ಹಾಗೆಯೇ ಮಾಡದಿದ್ದರೆ ನಿನ್ನ ಹೃದಯವನ್ನು ಕಿತ್ತಾದರೂ ತಿಂದು ಬಿಡುವೆನು. ಆ ಬಳಿಕ ಚಂಡೋದರಿ ಎಂಬ ರಾಕ್ಷಸಿಯು ಕೋಪದಿಂದ ಮೈಮರೆತು ದೊಡ್ಡ ಶೂಲವನ್ನು ತಿರುಗಿಸುತ್ತಾ, ರಾವಣನು ಅಪಹರಿಸಿ ತಂದಿರುವ ಜಿಂಕೆಯಂತೆ ಚಲಿಸುವ ಕಣ್ಣುಗಳಿಂದಲೂ ಭಯದಿಂದ ನಡುಗುವ ಸ್ತನಗಳಿಂದಲೂ ಕೂಡಿದ ಈಕೆಯನ್ನು ಕಂಡು ನನಗೆ ಅಧಿಕವಾದ ಒಂದು ಚಪಲ ಹತ್ತಿದೆ. ಈಕೆಯ ಯಕೃತ್ತು ಪ್ಲೀಹಗಳನ್ನು, ಹೃದಯದ ಎಡಭಾಗದಲ್ಲಿರುವ ಮಾಂಸಖಂಡಗಳನ್ನು ಸಂಧಿ ಸ್ಥಾನಗಳೊಂದಿಗೆ ಹೃದಯವನ್ನು ಕಿತ್ತು ಅವನ್ನು ಕರುಳುಗಳನ್ನು ತಲೆಯನ್ನು ತಿನ್ನಬೇಕೆಂದು ನನಗೆ ಅನ್ನಿಸುತ್ತಿದೆ ಎಂದಳು. ಬಳಿಕವಾದರೂ ಪ್ರಘಸೆ ಎಂಬ ರಾಕ್ಷಸಿಯು, ಈ ಘಾತುಕಳ ಕತ್ತನ್ನು ಕಿವಿಚಿ ಬಿಡೋಣ, ಏಕೆ ಸುಮ್ಮನೆ ಕುಳಿತಿರುವಿರಿ? ಅನಂತರ ಆ ಮನುಷ್ಯ ಸ್ತ್ರೀಯು ಸತ್ತು ಹೋದಳೆಂದು ರಾಜನಿಗೆ ತಿಳಿಸಿಬಿಡಿ, ನೀವು ತಿಂದುಕೊಳ್ಳಿ ಎಂದು ಆತನು ಹೇಳುವುದರಲ್ಲಿ ಸಂದೇಹವಿಲ್ಲ ಎಂದಳು. ಬಳಿಕ ಅಜಾಮುಖಿ ಎಂಬ ರಾಕ್ಷಸಿಯು, ಈಕೆಯನ್ನು ಕೊಯ್ದು ಎಲ್ಲವೂ ಸಮವಾಗಿರುವ ಉಂಡೆಗಳನ್ನಾಗಿ ಮಾಡಿ ಬಳಿಕ ನಾವೆಲ್ಲರೂ ಹಂಚಿಕೊಳ್ಳೋಣ. ನನಗೆ ಜಗಳವಾಡುವುದು ಇಷ್ಟವಿಲ್ಲ. ಪಾನೀಯವನ್ನು ಒಳ್ಳೆಯ ನಂಚಿಕೊಳ್ಳುವ ಸಾಮಗ್ರಿಗಳನ್ನು ತನ್ನಿರಿ ಎಂದಳು. ಬಳಿಕ ಶೂರ್ಪಣಖೆ ಎಂಬ ರಾಕ್ಷಸಿಯು, ಅಜಾಮುಖಿಯು ಹೇಳಿದ್ದೇ ನನಗೂ ಹಿಡಿಸುತ್ತದೆ. ಎಲ್ಲ ಕಷ್ಟಗಳನ್ನು ಹೋಗಲಾಡಿಸುವ ಹೆಂಡವನ್ನು ತನ್ನಿರಿ. ಮನುಷ್ಯ ಮಾಂಸವನ್ನು ತಿಂದು ನಿಕುಂಭಿಲಾ ನೃತ್ಯವನ್ನು ನಡೆಸೋಣ ಎಂದಳು.
ದೇವಕನ್ನಿಕೆಗೆ ಸಮಾನಳಾದ ಆ ಸೀತೆಯು ಈ ಪ್ರಕಾರ ಭಯಂಕರರಾದ ರಾಕ್ಷಸಿಯರಿಂದ ಹೆದರಿಸಲ್ಪಟ್ಟವಳಾಗಿ ಧೈರ್ಯ ಕುಂದಿ ಅಳುತ್ತಿದ್ದಳು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಇಪ್ಪತ್ತ ನಾಲ್ಕನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.